Simple troll ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಗಣೇಶ ಹಬ್ಬ ಬಂದಿದೆ ಅಂತೇಳಿ ಒಂದು ವಾರದಿಂದನೇ ಪ್ರಿಪ್ರೇಷನ್ ಆಗುವಂತಹ ನಮ್ಮ ಜನ, ಗಣೇಶ ಹಬ್ಬದ ದಿನ ರಾಜ ಮಹಾರಾಜನ ಥರ ಕರೆತರುವಂತಹ ನಮ್ಮ ಜನಕ್ಕೆ ವಿಸರ್ಜನೆ ಹೇಗೆ ಮಾಡಬೇಕು ಅಂತ ಅನ್ನೋ ಪರಿಜ್ಞಾನನೇ ಇರೋದಿಲ್ಲ. ಅವ್ರಿಗೆ ಮನಸ್ಸಿಗೆ ಬಂದ ರೀತಿಯಲ್ಲಿ ವಿಸರ್ಜನೆ ಮಾಡ್ತಿರ್ತಾರೆ. ಈ ರೀತಿ ಮಾಡೋದು ತುಂಬಾ ತಪ್ಪು. ನಮ್ಮ ಮುಂದಿನ ಪೀಳಿಗೆಗೆ ಈ ರೀತಿ ನಾವು ತೋರಿಸೋದು ಸಹ ತುಂಬಾ ತಪ್ಪು. ಈ ರೀತಿ ವಿಸರ್ಜನೆ ಮಾಡಿದರೆ ಪೂಜೆ ಮಾಡಿದ್ಕೂ ಏನು ಫಲ ಬಂತು? ಇಲ್ಲಿ ಯಾರೋ ಒಂದಿಷ್ಟು ಜನ ಒಳ್ಳೆ ರೀತಿಯಲ್ಲಿ ಗಣೇಶನ ವಿಸರ್ಜನೆ ಮಾಡೋದನ್ನ ತೋರಿಸ್ತಾ ಇದ್ದಾರೆ. ಈ ರೀತಿ ಮಾಡೋದ್ರಿಂದ ಸ್ವಲ್ಪ ಒಳ್ಳೇದು ಅಂತ ಹೇಳ್ಬೋದು. ಹಬ್ಬ ಮಾಡಿಕ್ಕಾದ್ರೂ ಒಂದು ಫಲ ಬರುತ್ತೆ ಅಂತ ಹೇಳ್ಬೋದು. ಈ ರೀತಿ ಮಾಡೋದ್ರಿಂದ ಯಾವುದೇ ಆದ ಶಬ್ದ ಮಾಲಿನ್ಯ ಆಗೋದಿಲ್ಲ ಅಂತ ಹೇಳ್ಬೋದು. ಹಾಗೆ ಪರಿಸರ ಪ್ರೇಮಿ ಗಣೇಶನ ಬಳಸಿ ಹಬ್ಬಗಳಿಗೆ, ಹಬ್ಬಗಳಿಗೆ ಅಂದರೆ ಗಣೇಶ ಹಬ್ಬಕ್ಕೆ ಅಂತ ಹೇಳ್ಬೋದು. ಅಂದರೆ ಯಾವುದೇ ಆದ ಕೆಮಿಕಲ್ ಇಲ್ಲದ ಗಣೇಶನ ಬಳಸಿದ್ರೆ ನಮ್ಮ ಪರಿಸರಕ್ಕೆ ಒಳ್ಳೆಯದು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching.